ಏನಂಟಿ, ಇಷ್ಟೊತ್ತು ಗಂಟ ಮನಿಕಂಡಿದ್ದ, ಇವಾಗ ಎದ್ದ? ಹ್ಞೂ, ಇವಾಗಿನ ಎದ್ದೆ ಕಣಮ್ಮ ಶೈಲು. ಹ್ಞೂ, ಏನು ಮಾಡೋಣ, ಈಗಿನ ಎದ್ದೀಗ ಹಿಂಗೆ ಕುಕ್ಕೊಂಡಿದ್ದೀನಿ. ಏನು ಬಾ ಕುಕ್ಕ ಬಾ ನೀನು. ನನಗೆ ಯಾಕ ನಿದ್ದು ಬಂದಂಗ ತಂಗೆ ಮನಿಕ್ಯಂಡೆ. ಹ್ಞೂ, ಬಾ ಕುಕ್ಕ. ಮಧ್ಯಾಹ್ನತ್ನಾಗ ಯಾರಿರಲ್ಲ, ಬೇಜಾರಾಗುತ್ತೆ. ಯಾರ ಹೊಲ್ದಾರು ಫೋನ್ ಮಾಡಿದ್ರು, ನಮ್ಮ ಹೊಲ್ದ ಪಕ್ಕದಾಗ್ಲಾರು, ನೀನು ಹೊಲ ಮಾಡಲ್ಲ ಅಂದ್ರೆ ನಾವೇ ಆತನ ಹಾಕ್ಯಂತೀವಿ ಕಣಮ್ಮ ಅಂದರು. ಹಾಕ್ಯಾಳ್ರತ್ತ ಅಂತ ಕೋರಿಗೆ ಹೇಳಿದೀನಿ. ಹ್ಞೂ, ವರ್ಷಕ್ಕೆ ಇಟ್ಟು ಅಂತ ಕೊಡ್ತೀವಿ ಅಂತ ಹೇಳವ್ರೆ. ಅದಕ್ಕೇನೆ ನಾನು ಕಡಲೆ ಗಿಡ ಆತನ ಹಾಕ್ಯಂತಾರಂತೆ. ಒಂದು ಎಕ್ರೆಗೆ ಒಂದು 300 ರೂಪಾಯಿ ಕೊಡ್ತೀನಿ ಅಂತ ಹೇಳವ್ರೆ ಅತ್ತ. ಇನ್ನೇನು ನಾನು ಅಲ್ಲಿ ಇಲ್ಲಿಂದ ಅಲ್ಲಿಗೆ ಹೋಗಿ ಮಾಡಲಿಲ್ಲ ಆಗಲಿಲ್ಲ ಅಂತ ಅಂತೇಳಿ ಅದಕ್ಕೆ ಸುಮ್ಮನೆ ಕೊಟ್ಟು ಹಾಕ್ಯಾಳ್ರಿ ಅಂತ ಹೇಳ್ದೆ. ಹ್ಞೂ, ಅವ್ರು ಫೋನ್ ಮಾಡಿದ್ರು, ಮಾತಾಡ್ತಾ ಹಂಗೆ ಮನೆ ಕೇಳಿದ್ದೆ, ನಮ್ಮ ಊರಾಗ ಮಾಡಿದ್ದೆ. ಹೌದೇನು? ಇನ್ನು ಯಾವ ಎಕರೆ ಐತೆ ಅಲ್ಲಿ? ಅಲ್ಲಿನ್ನ ಒಂದು 3 ಎಕರೆ ಐತಿ. ಹ್ಞೂ, ಇವಕ್ಕೆ 2 ಎಕರೆ ಕೊಟ್ಟಿದ್ದೆ, ಇವು ಮಾರ್ಕೊಂಡು ತಿಂದ್ವು. ಇನ್ನು 3 ಎಕರೆ ಐತಿ. ಹ್ಞೂ, ಹೆಂಗ ನನ್ನ ಗಂಡನ್ ತಗೆ ಅವಾಗ ಆಸ್ತಿಗೆ ಹೊಕ್ಕಿಲ್ಲ ಅಂತೇಳಿ ಬರ್ಸ್ಕೊಂಡು ಸರಿ ಆತು. ಹ್ಞೂ, ಅವ್ನು ಹೆಂಗನ ಅಲ್ಲಿ ನಾಗಣಿ ತಕ್ಕ ಹೋದಾಗ ಹೆಂಗ ಯಾತೋ ಆಸ್ತಿಗೆ ಇದಿಲ್ಲ ಅಂತೇಳಿ ಬರ್ಸ್ಕೊಂಡ ಇದಕ್ಕೆ ಸರಿ ಆತು. ಹ್ಞೂ, ಮನ್ಯಾಳ. ಹ್ಞೂ, ಮೋಸ ಮಾಡಿ ಹೋಗಿದ್ಕೂ ಇವತ್ತು ನನಗೆ ಹೊಲ ಆದ್ರೂ ಸಿಕ್ತು ಕಣಿ. ನಾವು ಹೊಲ ಇರೋದಕ್ಕೆ ನನಗೇನು ಇವಾಗ ಧೈರ್ಯ ಒಂಥರ. ಹ್ಞೂ, ಭಯ ಇಲ್ಲ ನನಗೆ ಹೊಲ ಇರೋದಕ್ಕೆ. ಅದೇ ಮತ್ತೆ ಸುಮ್ಮನೆ ಹೊಲನ ಮಾರು. ಹ್ಞೂ, ಮಾರು, ಇಲ್ಲೆಲ್ಲ ನತ್ತಾಗ. ಹ್ಞೂ, ಇಲ್ಲಾಂದ್ರೆ ಏನೋ ಒಂದು ಮಾಡು. ಇಲ್ಲೆಲ್ಲ ಯಾತನ ಮನೆಗಿನ ಕಟ್ಟದ ಯಾತನ. ಸುಮ್ಮನೆ ಇಲ್ಲಿಂದ ಅಲ್ಲಿಗೆ ಹೋಗಿ ಮಾಡಲಿಲ್ಲ ಏನಿಲ್ಲ. ನಿನ್ಗೆ ಅಲ್ಲಿ ಇಲ್ಲೇ ಅಭ್ಯಾಸ ಆಗೈತೆ, ಇಲ್ಲೇ ಇರೋ ನಮ್ಮಂಗೆ ಗೊತ್ತ. ಅಲ್ಲಿಗೆ ಯಾಕೆ ಹೋಗ್ತೀಯತ್ತ ಊರಿಗೆ? ಏ, ನಾನೇನು ಹೋಗಲ್ಲ ಈ ಊರು ಬಿಟ್ಟು. ನನ್ಗಾಲೇನೆ ಈ ಊರಾಗೆ ಚೆನ್ನಾಗಿ ಅಡ್ಜಸ್ಟ್ ಆಗೈತೆ. ನನ್ಗಾಲೆ ಹೋಗಕ್ಕೆ ಸರ್ ಬರಲ್ಲ ಅಲ್ಲಿ. ನಮ್ಮೂರಾಗೆ ಜನ ಸರಿ ಇಲ್ಲ. ಹ್ಞೂ, ಇವಾಗ ಬೇರೆ ನನ್ನ ಗಂಡ ಹಿಂಗೆ ಮಾಡಿರೋದ್ಕು ಅದಕ್ಕೂ ನೂರ ಎಂಟು ಮಾತಾಡ್ತಾರೆ. ಇಲ್ಲಿಗಿನ್ನ ಆತ ಅಲ್ಲಿ. ಅದಕ್ಕೆ ಮತ್ತೆ ನಾನು ಅಲ್ಲಿಗೆ ಹೋಗಲ್ಲ. ಸರಿ ಆಯ್ತು, ಅಲ್ಲಿ ಯಾಕೆ ಹೋಗ್ತೀಯ? ಸುಮ್ಮನೀಗ ನಾನು ಒಂದೊಳ್ಳೆ ಐಡಿಯಾ ಕೊಡ್ತೀನಿ ನೋಡು. ಸುಮ್ಮನೆ ಮಾರಿ ದುಡ್ಡು ಇಕ್ಕೊಂಬದು ನೋಡು. ಹ್ಞೂ, ಮಾರು ಸುಮ್ಮನೆ. ಹ್ಞೂ, ಮಾರಿ ಏನೋ ಒಂದು ಮಾಡೋದು ನೋಡು. ಹ್ಞೂ, ಮಾರು. ಮಾರಿರೆ ಇಲ್ಲಿ ಏನೋ ಜಮೀನು ಗಿಮೀನು ತಕೊಂಬದ, ಏನೋ ಮನೆ ಕಟ್ಟೋದು, ಏನೋ ಒಂದು ಮಾಡ್ಬೋದು. ಹ್ಞೂ, ಮಾರು ಸುಮ್ಮನೆ. ಒಳ್ಳೆ ರೇಟಿಗೆ ಯಾವ್ದಾನ ಯಾರನ ಸಿಕ್ಕಿರೆ ಚೆನ್ನಾಗಿ ಒಳ್ಳೆ ರೇಟಿಗೆ ತಾಮ ಅಂತಾರು. ಸುಮ್ಮನೆ ಮಾರು. ಹ್ಞೂ, ಮಾರಿ ತಕ. ಹ್ಞೂ, ಇಲ್ಲೆಲ್ಲ ನಾನು ನೀನು ಇಲ್ಲಿಂದ ಅಲ್ಲಿಗೆ ಹೋಗಲ್ಲ ಅಂತ ಹೆಂಗು. ಆ ಊರಾಗಿದ್ರೆ ಬಿಡಪ್ಪ, ಅಲ್ಲಿ ಇರ್ಬೋದು. 300 ರೂಪಾಯಿ ಯಾಕೆ ಬರುತ್ತೆ ವರ್ಷಕ್ಕೆ? 300 ರೂಪಾಯಿ ಕೊಟ್ರೆ ಹ್ಞೂ ಯಾತು ಬರೋಲ್ಲ ಸುಮ್ಮನೆ ಅತ್ತ. ಅದೇ ಗಿಡ ಗಂಟೆ ಬೆಳ್ಕೊಂತೇವೆ. ಇವು ಜಾಲಿ ಮರ ಪಾಲಿ ಮರ ಒಟ್ಟು ಹುಲ್ಲೊತ್ತುತ್ತೆ ಹೊಲ ಎಲ್ಲನ. ಅಚ್ಚುಕಟ್ಟಾಗಿ ಗೇಯ್ಸ್ಕೊಂಡು ಅವ್ರಾದ್ರ ಮಾಡ್ಕೊಂತಾರೆ ಅಂತ ಅಷ್ಟೇ. ಹ್ಞೂ, ಹುಲ್ಲೊತ್ತುತ್ತೆ ಹಂಗೆ ಕೈ ಬಿಟ್ರಿ ಅದಕ್ಕಾಗಿ ಒಟ್ಟು ಜಾಲಿ ಮರ ಬೆಳೆಯೋದು, ಕಳ್ಳೆ ಬೆಳೆಯೋದು, ಒಟ್ಟು ಹಿಂಗಾಗುತ್ತೆ. ಹ್ಞೂ, ತಿರ್ಗಿ ಅದನ್ನೊಟ್ಟು ಕೀಳ್ಸಕ್ಕೆ ಬೇರೆ ದುಡ್ಡು. ಹ್ಞೂ, ಮೊನ್ನೆ ನಾನು ಆವಾಗ ಎಷ್ಟೊಂದು ದುಡ್ಡಿಕ್ಕಿ ಎಲ್ಲ ಅಚ್ಚುಕಟ್ಟು ಮಾಡಿಸಿದ್ರು. ನಾನೇನು ಕೊಡಲಿಲ್ಲ, ನಮ್ಮ ಅಣ್ಣ ತಮ್ಮಗಳೇನೆ ಮಾಡಿಸಿದ್ರು. ಹ್ಞೂ, ಎಲ್ಲ ಜಾಲಿ ಬೆಳೆದಿತ್ತು ಹೇಳೋದು. ಅದೊಟ್ಟು ತಕ್ರಲ್ಲಿತ್ತು. ಹೆಂಗ ನಮ್ಮ ಕಡೆಗೆ ಆತ ಅವಾಗ. ಹ್ಞೂ, ಹೆಂಗ ಅಂತ ಸೈನ್ ಹಾಕ್ಸ್ಕೊಂಡ್ರು ಅವ್ರು ಅವಾಗ. ಹ್ಞೂ, ಇದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೆಂಗೆ ಸೈನ್ ಹಾಕಿದ್ಕೆ ಪರವಿಲ್ಲ. ಹ್ಞೂ, ಹೆಂಗ ನನ್ನ ಕಡೆಗೆ ಆತತ್ತು ಹೊಲ. ಹ್ಞೂ, ಅವರೆಲ್ಲ ಕೀಳ್ಸಿದ್ರು ದುಡ್ಡು. ನಮ್ಮರು ಎಲ್ಲ ಅಣ್ಣ ತಮ್ಮಗಳು ನಾಲ್ಕು ಜನ, ನಾಲ್ಕು ಜನನೂ ದುಡ್ಡು ಹಾಕ್ಬೇಕು ಅಂದ್ರೆ ನಾನೇನು ಹಾಕ್ಲಿಲ್ಲ, ಅವ್ರು ಮೂವರು ಹಾಕಿ ನೀವು ಅಚ್ಚುಕಟ್ಟು ಮಾಡ್ಸಂಗಿದ್ರೆ ಮಾಡ್ಸ್ರಿ ಅಂತ ಇಲ್ಲ ಹಿಂದೆ ಅವರೇ ಮಾಡ್ಸಿರು, ಕೊಟ್ರು. ಇನ್ನೇನು ಮಾಡ್ತೀರ? ಒಂದು 34,000 ಆಯ್ತಂತೆ. ಎಲ್ಲ ತಲಕ 12,000 ಏನು ಬಂದಿತ್ತು. ಕೊಡು ಕೊಡು ಅಂದರು. ನಾನು ಇವಾಗಿಲ್ಲ ಕೊಡ್ತೀನಿ ಅವಳು ಅಂತ ಹೇಳ, ಇನ್ನೇನು ಮಾಡ. ಸುಮ್ಮನೆ ಮಾರು ಆಂಟಿ, ನಾನು ಹೇಳ್ದಂಗೆ ಕೇಳು. ಸುಮ್ಮನೆ ಮಾರಿರತ್ತ ದುಡ್ಡಾಗುತ್ತೆ, ಸುಮ್ಮನೆ ಮಾರು. ಹೊಲ ಅತ್ತ ಮಾರಿದ್ರೆ ಚೆನ್ನಾಗಿ ದುಡ್ಡಾಗುತ್ತೆ, ದುಡ್ಡಾಗತ್ತ ಒಳ್ಳೆ ಇದಾಗುತ್ತೆ. ನಾನು ಹೇಳ್ದಂಗೆ ಕೇಳು. ಇಲ್ಲಿ ಆ ನಾಗಿಣಿ ಎದುರಿಗೂ ಸೆನಕ್ಕಿರ್ಬೋದು, ನೀನು ಸೆನಕ್ಕಿರ್ಬೋದು. ಸುಮ್ಮನೆ ಮಾರು. ಒಟ್ಟು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಸುಮ್ಮನೆ ಮಾರಿ ದುಡ್ಡು ಇಕ್ಕೊಂಬದು ನೋಡಬೇಕು. ಇವಾಗ ಏನೋ ಹೊಲ ಪಾಲ ಅದು ಇದು ನೋಡು, ಏನು ಮಾಡಿರಿ ಏನಪ್ಪ ನಂಗೆ. ನೀನೇನು ಮಾಡಲ್ಲ, ಮಾಡಾರಿದ್ರೆ ಹೊಲ ಅಷ್ಟೇನೆ, ಸುಮ್ಮನೆ ಅಲ್ಲಿ ಇರುತ್ತೆ. ಅದಕ್ಕಾಗಿ ಯಾತ ಮಾತಾಡ್ತೀರಲ್ಲಿ ಶೈಲು, ರಂಗಮ್ಮ? ಏ, ಯಾತಿಲ್ಲ, ಸುಮ್ಮನೆ ಹಿಂಗೆ ಮಾತಾಡ್ತಾ ಕುತ್ಕೊಂಡಿದ್ವಿ ನಾನು ರಂಗಂಟಿ. ಅದೇ ಹೊಲನ ಅಲ್ಲಿ ಯಾರನ ಮಾಡ್ಕೊಂತೀವಿ ಅಂದ್ರಂತೆ. ವರ್ಷಕ್ಕೆ 300 ರೂಪಾಯಿ ಕೊಡ್ತೀವಿ ಒಂದು ಎಕ್ರೆಗೆ. ಇನ್ನು 3 ಎಕ್ರೆಗೆ ಇನ್ನೇನು 1,000 ರೂಪಾಯಿ ಕೊಟ್ಟಿದ್ದಾರೆ. 1,000, 2,000, 2,000 ಕೊಡ್ತಾರೆ. 300 ರೂಪಾಯಿ ಅಂದರೆ ಎಕ್ರೆಗೆ. ನಾನು 300 ರೂಪಾಯಿಗೆ ಯಾಕೆ ಬರುತ್ತೆ ಅಂದ್ರೆ ಒಂದು ವರ್ಷಕ್ಕೆ 2,000 ರೂಪಾಯಿ ಕೊಡ್ತೀವಮ್ಮ, ಬೆಳೆ ಬೆಳ್ಕೊಂತೀವಿ ಅಂದರು. ತಿರ ಒಂದಿಷ್ಟು ಕಡ್ಲೆಕಾಯಿ ಕೊಡ್ತೀವಿ ಅಂದರು. ನಾನು ಬಿಡ ಅತ್ತ ಒಟ್ಟು ಗೇಸದು ಒಟ್ಟು ಗಿಡ ಗಂಟೆ ಬೆಳ್ಕೊಂತಾವತ್ತ ಅಂತ ಹೇಳಿ ಸುಮ್ಮನೆ ಅದು ನಮ್ಮ ಮಾಡ್ಕೊಂಡು ತಿಂದ್ರೆ ತಿನ್ಲಿ ಅಂತ. ಅದಕ್ಕೆ ಶೈಲು ಮಾರು, ಒಳ್ಳೆ ಐಡಿಯಾ ಕೊಡ್ತೀನಿ, ಸುಮ್ಮನೆ ಮಾರಿ, ಇಲ್ಲಿ ಮನೆ ಕಟ್ಕೊಂಡವ್ರು ಎದುರಿಗೆ ಸೆನಕ್ಕಿರು ಅಂತಾಳೆ. ಹ್ಞೂ, ಹಂಗೆ ಮಾಡ್ಬೋದು. ಸುಮ್ಮನೆ ಮಾರತ್ತವ್ರ ಎದುರಿಗೆ ಮನೆ ಕಟ್ಕೊಂಡು ಸೆನಕ್ಕಿರೋದು ನೋಡಬೇಕು. ಹ್ಞೂ, ನೀನು ಇಲ್ಲಿಂದ ಅಲ್ಲಿಗೆ ಹೋಗ್ಲಿಲ್ಲ, ಮಾಡಲಿಲ್ಲ. ಹ್ಞೂ, ಶೈಲು ಹೇಳ್ತಿರೋ ಸರಿಯಾಗೈತಿ. ಈಗ ನೀನು ಹೋಗಿ ಮಾಡೋದಾದ್ರೆ ಬಿಡಪ್ಪ ಅನ್ಬೋದು, ಆಗಲ್ವಲ್ಲ ಅದಕ್ಕಾಗಿ. ಒಳ್ಳೆ ರೇಟಿಗೆ ಹೋಗ್ತಾವೆ ಇವಾಗ. ಹೆಂಗಲ್ಲ ಅಂದ್ರೂ ಒಂದು ಎಕರೆ 20 ಲಕ್ಷ ರೂಪಾಯಿ ಹೋಗ್ತವೆ. ಹ್ಞೂ, ನಿಮ್ಮ ಕಡೆಗೆ ಇದ್ದಿದ್ದು ಹೊಲ ಸ್ಯಾನೆ ರೇಟು ಅಂತೀಯ. ಒಂದು 20 ಲಕ್ಷಕ್ಕೆ ಹೋದ್ರೂ 60 ಲಕ್ಷ ದುಡ್ಡಾಗುತ್ತೆ ಇವತ್ತು. 60 ಲಕ್ಷ ದುಡ್ಡು ಇಕ್ಕೊಂಡು ಆರಾಮಾಗಿ ಹೆಂಗಿರ್ಬೋದು ನೀನು ಹಂಗೇನೆ. ಹ್ಞೂ, ಆ ಸೌಕತಿ ಅಮ್ಮನ ಮೀರಿಸ್ಬೋದು ನಮ್ಮೂರಾಗೆ. ಅವಳು ನಾನೇ ಸೌಕತಿ ಅಂತ ಮೆರಿತಾಳಲ್ಲ, ಅವಳನ್ನು ಮೀರಿಸ್ಬೋದು ನೀನು. ಹ್ಞೂ, ಅವಳಿಗಿನ್ನ ಮೇಲಮ್ಮಂಗಿರ್ಬೇಕು ನೀನು. ಹ್ಞೂ, ಅವಳಿಗಿನ್ನ ಮೇಲಮ್ಮಂಗಿದ್ರೆ ಯಾರೇನು ಮಾಡೋಕ್ಕಾಗಲ್ಲ. ಸುಮ್ಮನೆ ಮಾರು ರಂಗಂಟಿ, ನಾನು ಹೇಳ್ದಂಗೆ ಕೇಳು. ಹ್ಞೂ, ಮತ್ತೆ ಈಗ ಸುಮ್ಮನೆ ದುಡ್ಡೀಗ ನೀನು ಇರೋಳೊಬ್ಳೆ ಇದೀಯ. ಹ್ಞೂ, ಆ ಹುಡುಗರು ನೀನೇನು ನಿಮ್ಮ ಯಾರು ಅಣ್ಣ ತಮ್ಮಗಳು ನೋಡ್ಕೊಂತಾರೆ ಅಂತೀಯ. ಹ್ಞೂ, ಹಾಸ್ಟ್ಲಿಗೆ ಹಾಕ್ಯವ್ರೆ ಚೆನ್ನಾಗಿ ಓದಿಸ್ತಾರೆ ಅಂತೀಯ. ಹ್ಞೂ, ಹುಡುಗರ ಬಗ್ಗೆ ಯಾಕೆ ತಲೆ ಕೆಡ್ಸ್ಕೊಂಬಲ್ಲ ಅಂತೀಯ. ಮತ್ತು ಯಾಕೆ ಸುಮ್ಮನೆ ಮಾಡ್ಕೆ. ಹ್ಞೂ, ಇವಾಗ ನಿಮ್ಮ ಹುಡುಗರು ಎಲ್ಲೇ ಇದ್ದಾವೆ? ಏ, ಅವ ಹಾಸ್ಟ್ಲಾಗ ಇದ್ದಾವೆ. ಹ್ಞೂ, ನನ್ನ ಮೈದ್ನ ಅವ್ನು ನೋಡ್ಕೊಂತಾನೆ. ಹ್ಞೂ, ಅವನೇನು ಯಾತನು ಇದು ಮಾಡಲ್ಲ. ನಮ್ಮನೇನು ಯಾತಕ್ಕೂ ಕುರಿಯಲ್ಲ, ಬೆಂಗಳೂರಾಗ ಇದ್ದಾನಲ್ಲ ಅವನು, ಅವ್ರ ತಾಗೇನೆ ಅವ ಅಲ್ಲೇ ಹುಟ್ಟಾಗಿಂದ ಅಲ್ಲೇ ಬೆಳ್ಕೊಂಡವ, ಅಲ್ಲೇ ಇದಾವ. ಅವೇನಪ್ಪ ಅಮ್ಮ ಅಂತ ಯಾತು ಕೇಳಲ್ಲ. ಹ್ಞೂ, ಅದಕ್ಕೆ ಸುಮ್ಮನೆ ಹಂಗೆ ಮಾರ್ಬೇಕತ್ತ, 60 ಲಕ್ಷ ರೂಪಾಯಿ ದುಡ್ಡಾಗುತ್ತೆ. ಹ್ಞೂ, ಜಾಮ್ ಜುಮ್ಮಮ್ಮಂಗೆ ಸುಮ್ಮನೆ ಚೆನ್ನಾಗಿರ್ಬೇಕು, ಇರೋರು ಸಾಯರಲ್ಲಿ. ಹ್ಞೂ, ಸುಮ್ಮನತ್ ಏನು. ಹ್ಞೂ, ಸಾಕು, ನನ್ನ ಮೈದ್ನ ಓದಿಸ್ತಾನೆ, ನನ್ನ ಮಕ್ಕಳು ಚೆನ್ನಾಗಿ ಓದ್ತಾರಂತೆ, ಕೆಲಸ ತಂಡಿ ಎಲ್ಲ ಇರ್ತಾರತ್ತಾರ ಪಾಡಿಗೆ. ಸುಮ್ಮನೆ ಮಾರ್ಬೇಕಾದೆಲ್ಲ ಅಷ್ಟೇ. ಶೈಲಮ್ಮ ಹೇಳೋದೇ ಒಳ್ಳೇದು. ಸುಮ್ಮನೆ ಮಾರು, ಮಾರಿ ಇವ್ರ ಎದುರಿಗೆಲ್ಲ ನೀನು ಸೆನಕ್ಕಿರ್ಬೇಕು. ಒಡವೆ ಪಡವೆ ಎಲ್ಲ ಹಾಕ್ಕೋಬೇಕು, ಎರಡೆಳೆ ಸರ ಮಾಡಿಸು, ಆ ಪದ್ಕ ಮಾಡಿಸು, ಇದನ್ನ ನೆಕ್ಲೆಸ್ ಮಾಡಿಸು, ಜುಮ್ಕೆ, ಹೊಸ ಡಿಸೈನ್ ಜುಮ್ಕೆ ಎಲ್ಲ ಮಾಡಿಸ್ಕೊಂಡು ಸುಮ್ಮನೆ ನೀನು ಜಾಮ್ ಜುಮ್ಮಮ್ಮಂಗಿರ್ಗಿ ಉರಿಸ್ಬೇಕು, ಚಂದ ಕೂರಿಸ್ಬೇಕು ರಂಗಂಟಿ ನೀನು. ಹ್ಞೂ ಮತ್ತೆ ಹ್ಞೂ ಏನು ಸೀಮೆಗಿಲ್ದಾರಮ್ಮಂಗೆ ಅಬ್ಬಬ್ಬ, ಅವಳು ಬಿಟ್ಟು ಎಂಟು ಇದ್ದಾಳೆ. ಸೀಮೆಗಿಲ್ಲ ಸರ ಹಾಕ್ಕೊಂಡವಳಮ್ಮ, ಮ್ಯಾಕ್ ಹಾಕ್ಕೊಂಡು ಓಡಾಡ್ತಾಳೆ. ಅವ್ರ ಅಪ್ಪ ಏನೋ ಮಾಡಿಸ್ಕೊಟ್ಟವ್ರಂತ ಯಾವ್ದೋ ಹಾಕ್ಕೊಂಡವಳು ಕಣೆ, ಯಾವ್ದೋ ಹಾಕ್ಕೊಂಡವಳೆ, ಮ್ಯಾಕ್ ಹಾಕ್ಕೊಂಡು ಓಡಾಡ್ತಾಳೆ. ಹ್ಞೂ ಅದೇ ಹಂಗೆ ಮಾಡ್ಬೇಕದಲ್ಲಿ. ಹ್ಞೂ ಸುಮ್ಮನೆ ಹಂಗೆ ಮಾಡಿದರೆ ವಾಸೆ ನಮಗೂ ಒಳ್ಳೇದಾಗುತ್ತೆ. ಹ್ಞೂ ಹಂಗೆ ಮಾಡ್ತೀನಿ ನಾನು, ಬಿಡಲ್ ಬಿಡು. ಹ್ಞೂ ನೋಡು, ಅವ್ರಿಗೆಲ್ಲ ನಾ ಚಂದ ಕೂರಿಸ್ತೀನಿ. ಹ್ಞೂ ಮತ್ತೆ ಅವ್ರಿಗೆಲ್ಲ ನಂಗೆ ಕೂರಿಸ್ತಿದ್ರೆ ಬಾಯಿ ಮುಚ್ಕೊಂಡು ಸುಮ್ಮನೆ ಆಗ್ತಾರೆ. ಹ್ಞೂ ತಿರ್ಗಿ ನಿನ್ನ ಸುದ್ದಿ ನಿನ್ನ ಸವಾಸಕ್ಕೆ ಬರಲ್ಲ. ಅವ್ರು ಎಂತಾರಂದ್ರೆ ಯಪ್ಪ ಇಲ್ಲೋಡು ಬೋಲು ಒಳ್ಳೆಯವರಲ್ಲ. ಹ್ಞೂ ಅವ್ರು ನಾಳೆ ನಾನು ನೋಡಿದ್ದೀನಿ, ಒಳ್ಳೆಯವರಲ್ಲ ಅವರು, ಅವ್ರು ಯಾರು ಒಳ್ಳೆಯವರಲ್ಲ. ಲಲಿತಕ್ಕ ಇಲ್ಲಿ ಬಂದೈತೇನು? ಹ್ಞೂ ಶೈಲಮ್ಮ ಇಲ್ಲಿದ್ಲಾ, ಅದಕ್ಕೆ ನಾನು ಮಾತಾಡ್ಸೋಣ ಅಂತ ಹೇಳಿ ಬಂದೆ. ಅಂತ ಮಾತಾಡ್ತಾ ಇದ್ದೀರಾ? ಏ ವಾಲದ್ದು ನಂದು ಗಂಡನ ಮನೆಗೆ ಹೊಲ ಐತಲ್ಲ ಅಲ್ಲಿ, ಅದಕ್ಕೆ ಮಾರ್ಕೊಂಬ, ನೀನೇನಿಲ್ಲೇ ಇರ್ತೀಯ ಅಂತ ಹೇಳ್ತಾ ಇದ್ದಾಳೆ ಶೈಲಮ್ಮ. ಅದಕ್ಕೆ ಹಂಗೆ ಮಾಡ್ಬೇಕಣಮ್ಮ ಅತ್ತ ಹೊಲನ, ಈಗ ನಾನೇನು ಹೋಗ್ಲಿಲ್ಲ ಅಲ್ಲಿ ಮಾಡಲಿಲ್ಲ ಅಂತ ನಾನು. ಹ್ಞೂ ಹೊಲ ಸುಮ್ಮನೆ ಮಾರ್ಕೊಂಬತ್ತೀನಿ. ಮಾರ್ಕೊಂಬ ಏನು, ಹ್ಞೂ ಹೋಗಿ ಮಾಡಲಿಲ್ಲ ಏನಿಲ್ಲ. ನೀನು ಅಲ್ಲಿದ್ದರೆ ಈಗ ಹೊಲ ಇದ್ದಿತ್ತಾಗ ಮನೆ ಇರಬೇಕು. ಹ್ಞೂ ಮನೆ ಅಂತ ಹೊಲ ಅಂತಾಗಿದ್ರೆ ಅದು ಸರಿಯಾಗಲ್ಲ ಮಾಡಕ್ಕೆ. ಹ್ಞೂ ನೀನು ಮಾಡೋಕ್ಕಾಗೋದು ಇಲ್ಲ, ಸುಮ್ಮನೆ ಇಲ್ಲೇ ತಾಕ, ಇಲ್ಲೆಲ್ಲ ಮಾರೀಗ ಇವು ಮಾಡಿವಲ್ಲ ಹಂಗೆ ಕಿಟ್ಟು ಬಿಟ್ಟು. ಹ್ಞೂ ನೋಡಲ್ಲ ಮಾರ್ಕೊಂಬಂದು ನಿಂದು ಹೊಲನ ಇಲ್ಲಿ ತಕೊಂಡವ್ರಿ. ಹ್ಞೂ ಮಾಡ್ತಾರಮ್ಮ ಮನೆಯಾಳ್ರು, ಅವ್ರೇನೇನಾದರೂ ಮಾಡ್ತಾರೆ. ಹ್ಞೂ ಪಕ್ಸಟ್ಟೆ ಸಿಕ್ಕೈತೆ ಮಾರ್ಕೊಂಡು ಬಂದವ್ರಿ. ಹ್ಞೂ ತಿರ್ಗಾ ನನ್ನ ಅನ್ಕೊಂಡು ನಮ್ಮ ಹೊಲ್ದಾಗೆ ನನ್ನ ಅನ್ಕೊಂಡಿದ್ರೆ ಒಳ್ಳೇದಾಗ್ತಿರ್ಲಿಲ್ಲ. ಇಲ್ಲಿ ಬೇರೆ ತಗೊಂಡವ್ರ ಏನೋ ಒಳ್ಳೇದಾದ್ರೂ ಆಗ್ಬೋದು. ಹ್ಞೂ ಬೇರೆ ತಗೊಂಡವ್ರಲ್ಲ ಅದಕ್ಕೆ. ನೀನು ಅಂದ್ಕೊಂಡಿದ್ದು ಏನು ಒಳ್ಳೇದಾಗಲ್ಲ, ಸುಮ್ಮನೆ ರಂಗಂಟಿ. ನಾನು ಹೇಳ್ದಂಗೆ ಕೇಳಿ, ನಿನ್ಗೆ ಒಳ್ಳೆ ಐಡಿಯಾ ಕೊಟ್ಟೆ ಇನ್ನು ಅಷ್ಟೇನೆ. ಸುಮ್ಮನೆ ಮಾರು. ಹ್ಞೂ ಮಾರಿ ದುಡ್ಡು ಇಕ್ಕೆ ಮತ್ಕಲಿ. ಹ್ಞೂ ನೀನು ನಾನು ಅಲ್ಲಿ ನೋಡಿದ್ದೀನಿ, ನೀನು ಚೆನ್ನಾಗಿರ್ತೀಯ ಬಿಡು. ನೀನು ಅವ್ರ ಕಣ್ಮುಂದೆ ನಾನು ಅಂದ್ಕೊಂಡಿದ್ದೀನಿ, ನೀನು ಚೆನ್ನಾಗಿರ್ತೀಯ, ಅವ್ರನ್ನ ಚೆನ್ನಾಗಿ ಉರಿಸ್ತೀಯ ಅಂತ. ನೀನು ನೋಡಿ ನಿಂತಕ್ಕೆ ಬರ್ಬೇಕು ಅವ್ರು, ಹಂಗಾಗುತ್ತೆ ನೋಡು ಕೊನೆಗೆ. ನೀನು ಅಲ್ಲ ಮಾರಿ ದುಡ್ಡು ಇಕ್ಕೊಂಡ್ರೆ ನಿಂತಕ್ಕೆ ಬರ್ತಾರೆ. ಹ್ಞೂ ಮತ್ತೆ ಅಲ್ಲ ಮಾರಿ ಒಳ್ಳೆ ದುಡ್ಡು ಐತಿ ಅಂತೇಳಿ ನಿಂತಕ್ಕೆ ಬರ್ತಾರೆ. ಹ್ಞೂ ತಿರ್ಗಾ ತಡಿ ನೋಡ್ಮಂತಿ. ಹ್ಞೂ ನಿಂತಕ್ಕೆ ಸುತ್ತಾರ್ಕೊಂಡು ನಿಂತಕ್ಕೆ ಬರ್ತಾರೆ ಅವ್ರೇನು. ಹ್ಞೂ ಹಂಗೆ ಹಿಂಗೆ ಅಂತೇಳಿ ಏನು ಮಾತಾಡಲ್ಲ. ಹ್ಞೂ ರಂಗಂಟಿ ಆಂಟಿ ಆಂಟಿ ಅಂತಲೇ ಬರ್ತಾರೆ ನಿಂತಕ್ಕೆ ಬೇಕಾದ್ರೆ. ಸೀಪ್ರಿದ್ರೆ ನೀನು ಹ್ಞೂ ಸೀಮೆ ಆಗಲಿ ಗದ್ದಾಗಲಿ ಯಾತನಾಗಲಿ ಮುದ್ರಿಕೆಂಬುದು ಸೀಪ್ರಿಲ್ಲ ಅಂದರೆ ಯಾತು ಬರಲ್ಲ. ನೀಟ್ ಯಾತನ ಒಂದು ತುಟ್ಟಿಗೆ ಸಂಬಂಧಿಟ್ಟು ಬೆಲ್ಲದ ಸಕ್ಕರೆ ತಾನ. ಹ್ಞೂ ಯೋಸ್ ನೋಡೋಣ, ಸೀಮೆನ ಮುದ್ರುತ್ತಾವೆ, ಹಾಂ ಗದ್ದ ಬತ್ತಾವೆ, ಎಲ್ಲ ಬತ್ತಾರೆ. ಹ್ಞೂ ಹಂಗೆ ಒಂದೀಟು ಸೀಪ್ರಿದ್ರೆ ನಿಂತಕ್ಕೆ ಆಮೇಲೆ ಆಂಟಿ ಆಂಟಿ ಅಂತ ಗನ್ವಾಗಿ ಬರ್ತಾರೆ. ಗನ್ವಾ ಸೆನಕ್ಕಾಗ್ತಾರೆ ನಿಮ್ಮ ಅಕ್ಕಯ್ಯ ರಾಜಿ, ಅವಳು ಸೆನಕ್ಕಾಗ್ತಾಳೆ. ಹ್ಞೂ ಒಂದೀಟು ಸೆನಕ್ಕಿದ್ಬಿಟ್ರೆ ನನ್ನ ತಂಗಿ ಹಂಗೆ ಹಿಂಗೆ ಅಂತೇಳಿ ಬಿಡ್ತಾಳೆ ಎಲ್ಲನೂ ಹೋಗಿತ್ತಾಗೆಲ್ಲ ಡೋಪ. ಹ್ಞೂ ಅವಳು ಒಂದಿಷ್ಟು ಸೆನಕ್ಕಿದ್ರೇನೆ ಅವಳು ರಾಜಿನೂ ಗನ್ವಾ ಬತ್ತಾಳೆ. ತಡಿ, ನಿಮ್ಮ ಅಕ್ಕ ಸುತ್ತಾಡ್ಕೊಂಡು ನಿಂತಕ್ಕೆ ನಿನ್ನೆ ಒಯ್ದವಳೆ, ನಿಂತಕ್ಕೆ ನೀನು ಬಂದೇ ಬತ್ತಾಳೆ ತಡಿ ನೋಡ್ಮಂತಿ. ಹ್ಞೂ ಇಲ್ಲ ತಮ್ಮ ಏನಂದಿದ್ಲು ಅನ್ಮಂತಿ. ಎಲ್ಲ ಹೇಳ್ತಾ ಇರೋದು ಕೇಳಿದ್ರೆ ಅದು ಒಂಥರ ಸರಿಯಾಗೈತೆ. ನೋಡೋಣ. ಹ್ಞೂ ಇನ್ನು ಹೆಂಗೆ ಹೆಂಗೆ ಆಗುತ್ತೆ ಅಂತ ನೋಡ್ತೀನಿ ಆಂಟಿ.
ರಂಗಂಟಿಗೆ ಒಳ್ಳೆ ಐಡಿಯಾ ಕೊಟ್ಟೆ. ಹೊಲ ಅಂತ ಮನೆ ಅಂತಾಗಿದ್ದರೆ ಸರಿ ಹೋಗಲ್ಲ, ಅದಕ್ಕೆ ಮಾರಂಟಿ ಅಂತೇಳಿ ಹೇಳಿದ್ದೀನಿ. ನಾನು ಈ ಆಂಟಿ ಜೊತೆಗೆ ಸ್ವಲ್ಪ ಹೆಲ್ಪ್ ಮಾಡ್ಕೊಂಡು ನಾನು ಹೊಲ ಮರೆಸ್ಬಿಟ್ಟು ಸ್ವಲ್ಪ ದುಡ್ಡು ಗಿಡ್ಡು ಏನಾದ್ರೂ ನನಗೂ ಕೊಡುತ್ತೆ. ಈ ಆಂಟಿ ಸ್ವಲ್ಪ ಮಸ್ಕ ಹೊಡ್ಕೊಂಡು ಇರ್ತೀನಿ. ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.